ಸತತ ಮಳೆಯಿಂದಾಗಿ ಓಬಣ್ಣನಹಳ್ಳಿ ಗ್ರಾಮದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಗ್ರಾಮದ ಸಮಸ್ಯೆಯ ಕುರಿತಾಗಿ Fort City ವಿಸ್ತೃತವಾಗಿ ವರದಿ ಮಾಡಿದ ಬೆನ್ನಲ್ಲೇ ಗ್ರಾಮಕ್ಕೆ ಚಿತ್ರದುರ್ಗದ ಸಂಸದರಾದ ಗೋವಿಂದ ಕಾರಜೋಳ ಅವರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ನೀರು ನುಗ್ಗಿ ಹಾನಿಗೊಳಗಾದಂತಹ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಗಳಿಗೆ ಧೈರ್ಯವನ್ನು ತುಂಬಿದ್ದಾರೆ. ಇದೇ ಸಂದರ್ಭದಲ್ಲಿ ಮನೆಗಳು ಕುಸಿತಗೊಂಡಂತಹ ಮನೆಗಳ ವೀಕ್ಷಣೆಯನ್ನು ನಡೆಸಿ ಅವರಿಗೂ ಕೂಡ ಸಾಂತ್ವನವನ್ನು ಹೇಳಿದ್ದಾರೆ. ಜೋಗಿಮಟ್ಟಿ ಅರಣ್ಯ ಪ್ರದೇಶದಿಂದ ಬರುವ ನೀರಿಗೆ ಪರ್ಯಾಯ ಮಾರ್ಗ ಕಲ್ಪಿಸುವಂತೆಯೂ ಕೂಡ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಗ್ರಾಮದ ಮನೆಗಳ ಸ್ಥಿತಿಯನ್ನು ನೋಡಿದಂತಹ ಸಂಸದ ಗೋವಿಂದ ಕಾರಜೋಳ ಅವರು ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಇಂತಹ ಮನೆಗಳಲ್ಲಿ ಮನುಷ್ಯರು ಬದುಕಲು ಸಾಧ್ಯವೇ ಎಂದು ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಿ ಗರಂ ಆಗಿದ್ದಾರೆ.
ಹೌದೌದು ಸರ್.
ಯಾರು ಪೊರಕೆ ಕಟ್ಕೊಂಡಾರ, ಯಾರು ಮಣ್ಣಲ್ಲಿ ಗುಂಪಿ ಮಾಡಿ ಇಟ್ಕೊಂಡಿದಾರ, ಹಾಗೆ ಅದಾರ. ನೋಡಿದ್ರೆ ಮನುಷ್ಯರಂತೂ ಬದುಕ್ಲಕ್ ಸಾಧ್ಯ ಇಲ್ಲ ಮನೆಯೊಳಗೆ. ಈಗ ಬಾಣಂತಿ ಹೆಣ್ಮಗಳು ನೋಡಿದ್ರೆ ಹೆಂಗ್ ನಿಂತಿದ್ರು ಕೂಸು ತಗೊಂಡು.
ಹೌದು
ಮಾನವೀಯತೆ ಬೇಕು, ಮತ್ತೇನೂ ಇಲ್ಲ ಇಲ್ಲಿ. ಇಲ್ಲಿ ಅವಶ್ಯಕತೆ ಇರೋದು ಮಾನವೀಯತೆ. ಎಲ್ಲರಿಗೂ ಕೊಡಿ, ಏನಾಗೋದು ಇಲ್ಲೇನ ಅನ್ಯಾಯನೂ ಇಲ್ಲ.
ಆಯ್ತು.
ನೀವು ಎಲ್ಲರಿಗೂ ಕೊಟ್ಟರು, ನೀವು 90% ಕೊಟ್ಟರು ಏನು ಅನ್ಯಾಯ ಇಲ್ಲ, ನ್ಯಾಯನೇ ಅದು. ಅದಕ್ಕೆ 90% ಜನರಿಗೆ ಲಿಸ್ಟ್ ಆಗ್ಬೇಕು.
ಹ್ಞೂ, ಸರಿ ಸರ್.
ಹಾಗೆ ತಗೊಂಡು ಬಂದು ನನಗೆ ಇವತ್ತು ಸಾಯಂಕಾಲ ಕೊಡ್ತಾರೆ, ನಾಳೆ ಬೆಳಗ್ಗೆ ಕೊಡ್ತಾರೆ, ನಾಳೆ ಕೊಡ್ತಾರೆ.
ನಾಳೆ ಕೊಡ್ತೇವೆ ಸರ್.
ಆಯ್ತು, ನೀವೇ
ಗಡ್ಬಿಡಿ ಮಾಡ್ಬೇಕಾಗಿಲ್ಲ. ಅವಸರ ಮಾಡಿದ್ರೆ ಸರ್ ಒಂದು ಮನೆ ಉಳಿತು ಅನ್ಬಾರ್ದು.
ಇಲ್ಲ ಸರ್, ಈಗ ಅವರು ನಮ್ಮ ಅಧ್ಯಕ್ಷರನ್ನು ಇಟ್ಕೊಂಡು ಎಲ್ಲ.
ನಿಮ್ಮನ್ನ ಒಂದ್ಸರಿ ಚಿತ್ರದುರ್ಗದ ಅಧಿಕಾರಿಗಳನ್ನ ನಮ್ಮ ಜಿಲ್ಲೆಗೆ ಕಳಿಸ್ಬೇಕು.
ಸ್ಥಳಾಂತರ ಆಗೈತಲ್ಲ, ಮುಳುಗಡೆ ಆಗೋ ಟೈಮ್ ತೋರಿಸ್ಬೇಕು.
ಯಾವ ರೀತಿ ಮಾಡಿದೀವಿ ಅನ್ನೋದು ನಿಮ್ಗೆ ನೋಡಿದ್ರೆ ಅಂದ್ರೆ ಗೊತ್ತಾಗ್ತದೆ. ಯಾವ ರೀತಿ ಮಾಡಿದೀವಿ ಅಂತ ನೋಡಿದೀವಿ ಅಂದ್ರೆ ಒಂದು ನಾನೇ ಒಂದು ಬಸ್ ಮಾಡಿಕೊಡ್ತೀನಿ. ಎಲ್ಲ ಇಒಗಳು, ನಿಮ್ಮ ತಹಸೀಲ್ದಾರ್ಗಳು, ಮತ್ತೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಒಂದು ರೌಂಡ್ ಹೋಗಿ ಬರ್ರಿಪ್ಪ. ನಾನೇ ಬಸ್ ಮಾಡ್ಕೊಡ್ತೀನಿ, ಬಸ್ಸಿಗೆ ನಾನೇ ದುಡ್ಡು ಕಟ್ತೇನೆ, ಯಾರೂ ಮಾಡಬೇಡ್ರಿ, ಹೋಗಿ ನೋಡ್ಬರ್ರಿ ಹೆಂಗೆ ಮಾಡ್ತೀವಿ. ಮತ್ತು ಈ ರೀತಿ 75 ವರ್ಷ ಸ್ವಾತಂತ್ರ್ಯ ನಂತರನು
ನಿಜವಾಗ್ಲೂ ಮನೆಗಳು ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ಅಲ್ಲ, ಅವ್ರನ್ನ ಮನುಷ್ಯರತ್ತೆ ನೀವು ನೋಡೋದಿಲ್ಲ ಅಂದ್ರೆ ಅಧಿಕಾರಿಗಳು ಅವ್ರನ್ನ ಮನುಷ್ಯರತ್ತೆ ನೋಡ್ರಿ. ರೆಡಿ ಮಾಡ್ಕೊಂಡು ಬರ್ರಿ, ಇನ್ನೇನು ಜಾಸ್ತಿ ಮಾತಾಡ್ರಿ.
ಅಲ್ಲ, ಈಗ 1 ಒಟ್ಟಿಗೆ ಈಗ.